ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಬರ್ತಾ ಇದ್ದಾರೆ. ಆದ್ರೆ ಪ್ರತಿ ಕುಂದುಕೊರತೆ ಸಭೆಗೆ ಯಾವಾಗ ನೋಡಿದ್ರು ಕೂಡ ತಾಲೂಕು ಮಟ್ಟದ ಅಧಿಕಾರಿಗಳು ಬೆರಳೆಣಿಕೆಯಲ್ಲಿ ಅಷ್ಟು ಮಾತ್ರ ಇರ್ತಾರೆ. ಗ್ರಾಮ ಮಟ್ಟದ ಅಧಿಕಾರಿಗಳನ್ನು ಇಲ್ಲಿಗೆ ಕರೆಸಿ ಸಭೆಯನ್ನು ಮುಕ್ತಾಯ ಮಾಡ್ತಾರೆ. ಸುದೀರ್ಘ ಚರ್ಚೆಗೆ ಕೂಡ ಅವಕಾಶ ಸಿಗ್ತಾ ಇಲ್ಲ. ಈಗ ಒಂದು ವರ್ಷ ಆಯಿತು ಕುಂದುಕೊರತೆ ಸಭೆ ಕರೆಯದೆ. ನಮ್ಮ ಹಲವಾರು ಸಮಸ್ಯೆಗಳು ಜೀವಂತ ಇದೆ. ಜೀವಂತ ಅಲ್ಲ ಹೇಳಿದ್ದು, ಇಲ್ಲಿ ಬಂದು ಸಮಸ್ಯೆ ಹೇಳಿದ್ರು ಕೂಡ 100ಕ್ಕೆ 100 ಪರಿಹಾರ ಯಾವತ್ತೂ ಸಿಗ್ಲಿಲ್ಲ, ಸಿಗುದು ಕೂಡ ಇಲ್ಲ. ಆದ್ರೆ ನಮ್ಮಲ್ಲಿ ಒಂದು ಆಶಾವಾದ ಏನು ಅಂತ ಹೇಳಿದ್ರೆ, ಅದು ಹಂತ ಹಂತವಾಗಿ ಅದಕ್ಕೆ ಸಮಸ್ಯೆಗೆ ಪರಿಹಾರ ಸಿಗಬಹುದು ಅನ್ನುವಂಥದ್ದು ದೃಷ್ಟಿಯಿಂದ ನಾವು ಪ್ರತಿ ಸಭೆಗೆ ಇಲ್ಲಿ ಹಾಜರಾಗ್ತಾ ಇದ್ದೇವೆ. ಈ ದಿನ ಕೇವಲ ತಹಶೀಲ್ದಾರ್ ಬಿಟ್ಟು ಒಂದು ಐದಾರು ಇಲಾಖೆಯವರು ಇದ್ರು ಬಿಟ್ಟರೆ ಬಾಕಿ ಯಾರು ಕೂಡ ಇರಲಿಲ್ಲ. ಹಾಗಾಗಿ ಈ ಸಭೆ ನಮಗೆ ಅಗತ್ಯ ಇಲ್ಲ. ನಾವು ಸಭೆಗೆ ಬಂದ ಮೇಲೆ ನಮ್ಮ ಸಮಸ್ಯೆಗಳಿಗೆ ಉತ್ತರ ಸಿಗಬೇಕು, ಪರಿಹಾರ ಸಿಗಬೇಕು, ಆ ದೃಷ್ಟಿಯಿಂದ ಬಂದದ್ದು. ತಹಶೀಲ್ದಾರ್, ಮಾನ್ಯ ತಹಶೀಲ್ದಾರ್ ಅವರು ಎಲ್ಲ ಇಲಾಖೆಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ, ಬರಬೇಕು ಅಂತ ನೋಟಿಸ್ ಕೊಟ್ಟಿದ್ದಾರೆ. ತಹಶೀಲ್ದಾರ್ ಅವರನ್ನು ಇಲ್ಲಿ ತಪ್ಪಿತಸ್ಥರ ಸ್ಥಾನದಲ್ಲಿ ನಾವು ಕೂರಿಸಲಿಕ್ಕೆ ಇಷ್ಟಪಡೋದಿಲ್ಲ. ಬಟ್ ಬಾಕಿ ಎಲ್ಲ ಇಲಾಖೆಯವರು, ಬಂದ ಇಲಾಖೆಯವರು, ಅರಣ್ಯ ಇಲಾಖೆಯವರು ಮತ್ತೆ ಕೆಲವು ಇಲಾಖೆಯವರು ಬಂದಿದ್ದಾರೆ. ಕೆಲವು ಹೆಚ್ಚಿನ ಇಲಾಖೆಯವರು ಇವರು ಅನುಪಸ್ಥಿತಿಯಲ್ಲಿದ್ದಾರೆ. ಹಾಗಾಗಿ ಎಲ್ಲಾ ಇಲಾಖೆಯವರು ಮುಂದಿನ ದಿನಗಳಲ್ಲಿ ಇಲ್ಲಿ ಬಂದ ಮೇಲೆ ಮಾತ್ರ ಸಭೆಯನ್ನು ಕರಿಬೇಕು. ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆಗೆ ಅಗತ್ಯ ಬಿದ್ದರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಇದಕ್ಕೆ ಬರುವಂತದ್ದಾಗಬೇಕು. ಆವಾಗ ಮಾತ್ರ ಈ ಸಭೆಯನ್ನು ಮಾಡಿದ್ರೆ ನಾವೆಲ್ಲರೂ ಸೇರ್ತೇವೆ. ಇಂದಿನ ಈ ಸಭೆಯನ್ನು ನಾವು ಆ ಕಾರಣಕ್ಕಾಗಿ ಬಹಿಷ್ಕಾರ ಮಾಡಿದ್ದೇವೆ.
ಅಲ್ಲ, ಈಗ ಪ್ರತಿ ವರ್ಷ
ಮೊನ್ನೆ ಇದರ ಬಗ್ಗೆ ನಾನು ಪರ್ಸನಲ್ ಆಗಿ ಭೇಟಿಯಾಗಿ, ಇದು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳನ್ನು ಭೇಟಿಯಾಗಿ ಮನವಿ ಕೊಟ್ಟಿದ್ದಾರೆ. ಎಲ್ಲ ಇಲಾಖೆಯ ಅಧಿಕಾರಿಗಳು, ಕಾರ್ಕಳ ತಾಲೂಕಿನ ಎಲ್ಲ ಇಲಾಖೆ ಅಧಿಕಾರಿಗಳು ಬರ್ಬೇಕಂತೇಳಿ ಮನವಿ ಕೊಟ್ಟಿದ್ದೇನೆ. ಆದ್ರೂ ಆ ಮನವಿಗೆ ಕ್ಯಾರ್ ಮಾಡಿದೆ. ಇವತ್ತು ತಾಲೂಕು ಪಂಚಾಯತ್ ಇವು ಆಗಲಿ, ಇವತ್ತು ಎವ್ರಿ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಯಾವ ಉದ್ದೇಶಕ್ಕೆ ಹೋಗಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಆದ್ರೆ ಅವ್ರು ಇರ್ಬೇಕಂತ ಈಗ ಈ ಅವರ ತಾಲೂಕು ಪಂಚಾಯತಿಯಲ್ಲೇ ಆಗುವಂತ ಸಭೆ ಇದು, ಅವರೇ ಇಲ್ಲ. ದೊಡ್ಡ ಇಶ್ಯೂ ಅಂತ ಹೇಳಿದ್ರೆ ಕಾರ್ಕಳದಲ್ಲಿ ನಮ್ಮವರಿಗೆ ಯಾವುದೇ ಒಂದು ಗ್ರಾಮ ಪಂಚಾಯತಿಯಲ್ಲಿ ಆಗಲಿ, ಜಿಲ್ಲಾ ಮಟ್ಟ, ತಾಲೂಕು ಪಂಚಾಯತ್ ಮಟ್ಟದಲ್ಲಿ ಆಗಲಿ, ಯಾವುದೇ ಒಂದು ಸಮಸ್ಯೆಗೆ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಯಾವುದೇ ಅರ್ಜಿ ಕೊಟ್ಟರು ಆ ಅರ್ಜಿಗೆ ಸಮಸ್ಯೆಯನ್ನು ಇಲ್ಲಿವರೆಗೆ ಒಂದೊಂದು ವರ್ಷ ಆಗ್ತಾ ಬಂತು. ಈಗ ಪಾಲನಾ ವರದಿಯಲ್ಲಿ ಒಂದೊಂದು ವರ್ಷದ ಇಲ್ಲಿವರೆಗೆ ಉಂಟು, ಇನ್ನೂ ಅದು ಯಾವುದೇ ಕ್ರಮ ವಹಿಸಿಲ್ಲ. ಅದರ ಬಗ್ಗೆ ಕೇಳಿದ್ರೆ ಅದನ್ನು ಅಲ್ಲಿ ಕಳಿಸ್ತೇವೆ, ಇಲ್ಲಿ ಕಳಿಸ್ತೇವೆ. ಇನ್ಕ್ಲೂಡಿಂಗ್ ಈದು ಗ್ರಾಮ ಪಂಚಾಯತಿಯಲ್ಲಿ 1 ಎಕರೆ 56 ಸೆನ್ಸ್ SC STಗೆ ಸೈಟ್ ಅಲರ್ಟ್ ಆಗಿ ಅಪ್ರೂವಲ್ ಆಗಿದೆ. ಒಂದು ವರ್ಷದಿಂದ ಅರಣ್ಯ ಇಲಾಖೆ ಅವರಿಗೆ ಗೊತ್ತಿಲ್ಲ, ಪತ್ರ ಬರ್ತಿದ್ದಾರೆ ಏನಂತ ಹೇಳಿದ್ರೆ ಮರ ಕಡಿಬೇಕಂತ ಹೇಳಿ. ಅದರಲ್ಲಿ ಆ ಮರ ಕಡಿಲಿಕ್ಕೆ ಒಂದು ವರ್ಷದಿಂದ ಇಲ್ಲಿವರೆಗೆ ಅದು ಮಾಡಲಿಲ್ಲ. ಎರಡನೇದಾಗಿ ಅಲ್ಲಿ ಒಬ್ಬರು ಬಿಲ್ಡಿಂಗ್ ಕಟ್ಟಿದ್ದಾರೆ. ಆ ಬಿಲ್ಡಿಂಗ್ ಕಟ್ಟಿ ತೆರವು ಮಾಡ್ಲಿಕ್ಕೆ 2022ಕ್ಕೆ ಆದೇಶ ಆಗಿದೆ. ಆದ್ರೆ ಆ ಗ್ರಾಮ ಪಂಚಾಯತಿ ಅವರು ಇಲ್ಲಿವರೆಗೆ ಅದನ್ನು ತೆರವು ಮಾಡಲಿಲ್ಲ ಆ ಕಟ್ಟಡವನ್ನು. 2-3 ಆದೇಶ ಆದ್ರೂ ಸಹ ಗ್ರಾಮ ಪಂಚಾಯತ್ ಅದರಲ್ಲಿ ಶಾಮೀಲಾಗಿದ್ದಾರೆ. ಇದು ನಮಗೆ SC STಗೆ ಪ್ಲಾನ್ ಅಪ್ರೂವ್ ಆಗಿ ಎಲ್ಲ 27 ಸೈಟ್ ಆಗಿದೆ. SC STಗೆ ಹಂಚಬೇಕಂತೇಳಿ 2021ರಿಂದ ಇಲ್ಲಿವರೆಗೆ ಇಷ್ಟವರೆಗೆ ಹಂಚಲಿಲ್ಲ ಅದನ್ನು. ಇದು ದೊಡ್ಡ ಇಶ್ಯೂ, ಇದು ದೊಡ್ಡದೊಂದು. ಇದು ಗ್ರಾಮ ಪಂಚಾಯತ್, ಇದು ಗ್ರಾಮ ಪಂಚಾಯತಿ ಪಂಚಾಯತಿ ಅವರು ಇನ್ಕ್ಲೂಡಿಂಗ್ ಅದರಲ್ಲಿ ಒಂದು ನಿರ್ಣಯ ಮಾಡಿದ್ರೆ ಏನಂತ ಹೇಳಿ SC ST ಕೊಡಬಾರ್ದು, ಅದರ್ಸು ಕೊಡ್ಬೇಕಂತ ನಿರ್ಣಯ ಮಾಡಿದ್ದಾರೆ ಅದನ್ನು. ಆ ಜಾಗವನ್ನು 1 ಎಕರೆ 56 ಸೆನ್ಸ್ ಜಾಗವನ್ನು. ಮತ್ತೆ ಅದು ಗ್ರಾಮ ಇದು ಗಣಿ ಇಲಾಖೆಗೆ ಸಂಬಂಧಪಟ್ಟಿದ್ದು. ಮೊನ್ನೆ ಗಣಿ ಇಲಾಖೆಯಲ್ಲಿ ನಮ್ಮವರಿಗೆ SC ಅವರಿಗೆ ಹೊಡ್ಲಿಕ್ಕೆ ಹೋಗಿದ್ದಾರೆ. ಅದರ ಬಗ್ಗೆ ಅಟ್ರಾಸಿಟಿ ಕೇಸ್ ಮಾಡ್ಲಿಕ್ಕೆ ಹೋದ್ರೆ ಅಲ್ಲಿ ಕೇಸಿಗೆ ಹಿಂದೇಟ್ ಹಾಕಿದ್ದಾರೆ. ಆಮೇಲೆ ನಾನು ಪ್ರೆಷರ್ ಹಾಕಿ ನಾನು FIR ಮಾಡಿಸಿದ್ದೇನೆ. ಅವನು SC ಅಂತ ಹೇಳ್ತಿದ್ದಾರೆ. ಈಗ ಯಾರು ಅನ್ಯ ರಾಜ್ಯದಿಂದ ಬಂದವರು, ಅನ್ಯ ರಾಜ್ಯದಿಂದ ಬಂದವರು 1 ಎಕರೆಗೆ ಲೀಸ್ ತಗೊಂಡು 10 ಎಕರೆ ಲೀಸ್ ಮಾಡ್ತಿದ್ದಾರೆ. ಇಲ್ಲಿ ದೊಡ್ಡ ಗಣಿ ಮಾಫಿಯಾ ಇದೊಂದು.
ಇದರ ಬಗ್ಗೆ ದೊಡ್ಡ ಪರಿಣಾಮ. ಯಾಕಂತ ಹೇಳಿದ್ರೆ ನಮ್ಗೆ ಇಲ್ಲಿ ನಾವೊಂದು ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟಿದ್ರೆ ಇಮಿಡಿಯೇಟ್ಲಿ ಬಂದು ತೆರವು ಮಾಡ್ತಾರೆ. ಅವರು ಇಲ್ಲಿ ಬಂದು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾರೆ ಸರ್ಕಾರಿ ಜಾಗದಲ್ಲಿ. ಎಲ್ಲಿಂದ ದುಡ್ಡು ಬಂತು ಅವರಿಗೆ? BPL card ಕೊಡ್ತಿದ್ದಾರೆ ಅನ್ಯ ರಾಜ್ಯದವರಿಗೆ. ನಮ್ಗೆ ಇಲ್ಲಿ BPL card ಕೊಡ್ಬೇಕಾದ್ರೆ APL ಕೊಡ್ತಿದ್ದಾರೆ ನಮ್ಗೆ. ಇದು ದೊಡ್ಡ ಸಮಸ್ಯೆ ಇದೊಂದು. ಬೇರೆ ರಾಜ್ಯದಿಂದ ಬಂದವರಿಗೆ ಯಾವುದು ಬೇಕಾದ್ರೆ ಸಿಗ್ತದೆ, ನಮ್ಗೆ ಇಲ್ಲಿ ಹುಟ್ಟಿ ಬೆಳೆದವರಿಗೆ ಯಾವುದು ಸಿಗುದಿಲ್ಲ ಸವಲತ್ತುಗಳು. ಇದಕ್ಕೆ ಗ್ರಾಮ ಪಂಚಾಯತ್, ಎಲ್ಲಾ ಗ್ರಾಮ ಪಂಚಾಯತ್ ಇನ್ಕ್ಲೂಡಿಂಗ್ ಆಗಿದೆ, ಶಾಮೀಲಾಗಿದೆ ಇದರಲ್ಲಿ.
ಅಲ್ಲ, ಈಗ ಅಧಿಕಾರಿಗಳು
ಕಳೆದ 3-4 ವರ್ಷಗಳಿಂದ
ಅಧಿಕಾರಿಗಳು ಗೈರಾಗುವಂತದ್ದು ಹೊಸ್ತಲ್ಲ ಇದು.
ಪೊಲೀಸ್ ಇಲಾಖೆ ಅಲ್ಲ.
ಮಾಡ್ತಾ ಇದ್ದಾರೆ.
ಗ್ರಾಮ ಪಂಚಾಯತ್ ಮಟ್ಟದಲ್ಲಿ.
ಕಳೆದ 2-3 ವರ್ಷಗಳಿಂದ ಕುಂದುಕೊರತೆ ಸಭೆಗೆ ಕಾರ್ಕಳದ ಪುರಸಭೆ ಅಧಿಕಾರಿಗಳು ಹಾಜರಾಗುತ್ತಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಸಭೆಗಳು ನಡೆದಿದೆ.
ಸಮಸ್ಯೆ ಇರೋದು ಪುರಸಭೆಯಲ್ಲಿ.
ಕಾರ್ಕಳದಲ್ಲಿ ಕಾರ್ಕಳ ಪುರಸಭೆಗೆ ನಮ್ಮ ದಲಿತರು ಅಲ್ಲಿ ಹೋದ್ರೆ ದರ್ಪದ ಮಾತುಗಳನ್ನು ಆಡುತ್ತಾ ಅಲ್ಲಿ ಅವರನ್ನು ಏನೇನು ವಿಷಯ ಹೇಳಿಕೊಂಡು ದೂಡ್ತಾರೆ, ಹಿಂದೆ ದೂಡ್ತಾರೆ. ಇಲ್ಲಿ ಕುಂದುಕೊರತೆಗೆ ಬಂದು ಅವರ ಸಭೆಯನ್ನು ಆಲಿಸಿದರೆ, ಸಮಸ್ಯೆಯನ್ನು ಆಲಿಸಿದರೆ ಅಧಿಕಾರಿಗಳು ಬರಲ್ಲ. ಅವರ ಬೇರೆ ಇನ್ನೊಂದು ಅಧಿಕಾರಿಗಳನ್ನು ಇಲ್ಲಿಗೆ ಡೆಪ್ಯುಟೇಷನ್ ಮಾಡ್ತಾರೆ. ಯಾವ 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 ಕಾರಣಕ್ಕೂ ಇದನ್ನು ನಾವು ಒಪ್ತಿಲ್ಲ. ತಾಲೂಕು ಅಧಿಕಾರಿಯೇ, ನಮ್ಮ ಪುರಸಭಾ ಅಧಿಕಾರಿಗಳೇ ಈ ಸಭೆಗೆ ಹಾಜರಾಗಬೇಕು ಮತ್ತೆ ಅವರ ಸಮ್ಮುಖದಲ್ಲೇ ಸಮಸ್ಯೆಗಳು ಪರಿಹಾರ ಆಗಬೇಕು.
ಅಧಿಕಾರಿಗಳಿದ್ದಾರೆ, ಚೀಫ್ ಆಫೀಸರ್.
ಮಾನ್ಯ ಪತ್ರಕರ್ತ ಮಿತ್ರರೇ, ಸರ್ಕಾರದ ಆದೇಶದಂತೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಹಿತರಕ್ಷಣಾ ಮತ್ತು ಕುಂದುಕೊರತೆ ಸಮಿತಿ ಸಭೆ ಒಂದು 3 ತಿಂಗಳು ಒಮ್ಮೆ ನಡಿಬೇಕಂತೇಳಿ ಒಂದು ಸರ್ಕಾರದ ಆದೇಶ ಇದೆ. ಕಳೆದ ಒಂದು 2 ವರ್ಷಗಳಿಂದ SC ST ಕುಂದು ಸಭೆ ನಡೆಯಲಿಲ್ಲ. ಇವತ್ತು ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ಒಂದು ಕುಂದುಕೊರತೆ ಸಭೆ ಏನಿತ್ತು, ಮಾನ್ಯ ತಹಶೀಲ್ದಾರರು ಎಲ್ಲ ಇಲಾಖೆಗಳಿಗೆ, 38 ಇಲಾಖೆಗಳಿಗೆ ಕೂಡ ಒಟ್ಟು 44 ಇಲಾಖೆಗಳು ಕೂಡ ನೋಟಿಸನ್ನು ಮಾಡಿದ್ರು. ಆ ನೋಟಿಸು ತಹಶೀಲ್ದಾರ್ ಏನು ತಪ್ಪಿಲ್ಲ, ತಹಶೀಲ್ದಾರ್ ನೋಟಿಸ್ ಮಾಡಿದ್ದಾರೆ. ಕೆಲವು ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಈ ಸಭೆಗೆ ಬರಲಿಲ್ಲ. ನಮ್ಮದು ಏನು ಸಮಸ್ಯೆ ಅಂದ್ರೆ ಏನಂದ್ರೆ, ಇಡೀ ಕಾರ್ಕಳ ತಾಲೂಕಿನಲ್ಲಿ ತುಂಬ ಆಳವಾದ ಸಮಸ್ಯೆ ಇದೆ. ಯಾಕಂದ್ರೆ ಒಂದು ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆ ಜಂಟಿ ಸರ್ವೆ ನಡೀತಾ ಇದೆ. ಜಂಟಿ ಸರ್ವೆ ನಡೀತಿರುವಾಗ ಆ ಸ್ಥಳೀಯ ಜನರನ್ನ ಸ್ಥಳೀಯ ಜನರ ಸಮಕ್ಷಮದಲ್ಲಿ ಜಂಟಿ ಸರ್ವೆ ಆಗಬೇಕು ಅಂತ ನಮ್ಮ ಬೇಡಿಕೆ ಇತ್ತು. ಅದರ ಜೊತೆಗೆ ಆ್ಯಪ್ ಮುಖಾಂತರ ಸರ್ವೆ ಮಾಡ್ತಾರೆ ಅಂತೇಳಿ ನಮ್ಮ ಮಾಹಿತಿ ಇತ್ತು. ಅದನ್ನು ಕೂಡ ಇಲ್ಲಿ ಸಭೆಯಲ್ಲಿ ನಾವು ಪ್ರಸ್ತಾಪ ಮಾಡಬೇಕೆ ನಾವು ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಅದು ಕೂಡ ಪ್ರಸ್ತಾಪ ಮಾಡಲಿಕ್ಕೆ ಆಗಿಲ್ಲ. ಯಾಕೆಂದ್ರೆ ಆ್ಯಪಲ್ಲಿ ಸರ್ವೆ ಮಾಡಿದ ತಕ್ಷಣ ಅದೆಲ್ಲ ಅದು ಗ್ರೀನ್ ಎಲ್ಲ ಬರುತ್ತೆ, ಆ್ಯಪಲ್ಲಿ ಎಲ್ಲ ಗ್ರೀನ್ ಇದೆ. ನಾವು ಕೇಳ್ತಾ ಇರುವುದು ಸ್ಥಳ ಪರಿಶೀಲನೆ ಮಾಡಿಕೊಂಡು ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆ ಜಂಟಿ ಸರ್ವೆ ಮಾಡುವಾಗ ಸ್ಥಳ ಪರಿಶೀಲನೆ ಮಾಡಿಕೊಂಡು ಭೌತಿಕ ಆಧಾರ ಏನು ಗತವಳಿ ಇದೆ ಅದನ್ನು ವಿರಹಿತ ಮಾಡಿಕೊಂಡು ಡೀಮ್ ಫಾರೆಸ್ಟ್ ವಿಲೇಜ್ ಮಾಡಿಕೊಂಡು ಜಂಟಿ ಸರ್ವೆ ಮಾಡಬೇಕಂತೇಳಿ ನಾವು ಇವತ್ತು ಬೇಡಿಕೆಯನ್ನು ಒಂದು ಇತ್ತು. ಅದು ಇವತ್ತು ನಮಗೆ ಎಲ್ಲ ಇಲಾಖಾ ಅಧಿಕಾರಿಗಳು ಬರದ ಕಾರಣ ನಮಗೆ ಬೇಡಿಕೆಯನ್ನು ಮಂಡಿಸಲಿಕ್ಕೆ ಆಗಲಿಲ್ಲ ಒಂದು. ನಂತರ ನಮ್ಮ ಹೆಬ್ರಿ ಕಾರ್ಕಳ ತಾಲೂಕು ಬಹುತೇಕವಾಗಿ ಅರಣ್ಯ ಮತ್ತು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ತುಂಬ ಸಮಸ್ಯೆಗಳಿದೆ. ನಮೂನೆ 50 ಆಗಿರ್ಬೋದು, 53 ಆಗಿರ್ಬೋದು, 57 ಆಗಿರ್ಬೋದು, ಎಲ್ಲ ಅರ್ಜಿಗಳನ್ನು ರಿಜೆಕ್ಟ್ ಮಾಡಿದ್ದಾರೆ. ಅದನ್ನು ಕೂಡ ಕ್ವಶನ್ ಮಾಡಲಿಕ್ಕಿತ್ತು. ಅದು ಕೂಡ ಇವತ್ತು ಅವಕಾಶ ಸಿಕ್ಕಿಲ್ಲ ನಮಗೆ. ಬಜಗೋಳಿ ಕೂಡ ಒಂದು ಪೊಲೀಸ್ ಠಾಣೆ ಆಗಬೇಕಂತಿತ್ತು. ಅದು ಮೊನ್ನೆ ಇತ್ತೀಚೆಗೆ ಒಂದು ಉದಯವಾಣಿ ಪೇಪರಲ್ಲಿ ಒಂದು ವರದಿ ಬಂದಿತ್ತು. ಅದು ಕೂಡ ಒಂದು ಮೂಲಭೂತ ಸಮಸ್ಯೆ. ಈಗ ಕಾರ್ಕಳ, ಈದು, ನೂರಲ್ಬೆಟ್ಟು, ಬಜಗೋಳಿ, ಮಾಳ ಗ್ರಾಮ, ರೆಂಜಾಳದವರಿಗೆಲ್ಲ ಕಾರ್ಕಳ ಗ್ರಾಮಾಂತರ ಪೊಲೀಸ್ ಠಾಣೆ ಸಾಧಾರಣ ಒಂದು 30ರಿಂದ 38 ಕಿಲೋಮೀಟರ್ ನಡೆಯುವಂಥ ಪರಿಸ್ಥಿತಿ. ಅದು ಕೂಡ ಇಲ್ಲಿ ಒಂದು ನಮ್ಮದು ಅಹವಾಲಿತ್ತು. ಅದನ್ನು ಕೂಡ ಇಲ್ಲಿ ನಾವು ಪ್ರಸ್ತಾಪ ಮಾಡಲಿಕ್ಕೆ ಆಗಿಲ್ಲ. ಇದು ಇನ್ನು ಮುಂದೆ ಎಲ್ಲ ಕುಂದುಕೊರತೆ ಸಭೆ ಆಗುವಾಗ ಎಲ್ಲ ಅಧಿಕಾರಿಗಳು ಕಡ್ಡಾಯವಾಗಿ ಹಾಜರಿರಬೇಕಂತೇಳಿ ನಮ್ಮ ಈ ಮಾಧ್ಯಮದ ಮೂಲಕ ನಾವು ಆಗ್ರಹವನ್ನು ಮಾಡ್ತೇವೆ.